ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ಸಂತೋಷ್, ಪತ್ರಕರ್ತರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಕಾರ್ಯನಿರತ ಪತ್ರಕರ್ತರ ವಿರುದ್ಧ ಯಾರಾದ್ರೂ ನಿಂದನೆ, ಅಸಭ್ಯ ವರ್ತನೆ, ಪ್ರಚೋದನಕಾರಿ ಹೇಳಿಕೆ ಹಾಗೂ ಕರ್ತವ್ಯ ಲೋಪಕ್ಕೆ ಅಡ್ಡಿಪಡಿಸಿದಲ್ಲಿ ಹಾಗೂ ವೈ ವೈಯಕ್ತಿಕ ನಿಂದನೆ ಮಾಡಿದ್ದಲ್ಲಿ ಘೋರ ಅಪರಾಧ, ಐದು ವರ್ಷ ಜೈಲಾಗತ್ತೆ. ಹುಷಾರಾಗಿರಿ ಸ್ನೇಹಿತರೆ. ಅವರು ಕುಟುಂಬದವರ ಅವರು ಕುಟುಂಬದವರಾಗಿರ್ಬೋದು, ಆಚೆಗಡೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು, ಪತ್ರಕರ್ತರನ್ನ ಗೌರವಿಸಿ ಅವ್ರು ಕೊಡುವಂತ ಸ್ಥಾನಮಾನನ ಉಳಿಸಿ ಬೆಳೆಸ್ಬೇಕು. ನಾಲ್ಕನೇ ಸ್ತಂಭವಾಗಿರುವಂತ ಈ ಒಂದು ಪತ್ರಕರ್ತರ ವಿರುದ್ಧ ಯಾರೇ ಆಗಿರ್ಲಿ ಯಾರೇ ಆಗಿರ್ಲಿ ವೈಯಕ್ತಿಕ ನಿಂದನೆ ಘೋರ ಅಪರಾಧ, ಐದು ವರ್ಷ ಜೈಲಾಗತ್ತೆ. ನೂತನ ಕಾನೂನನ್ನು ಕೇಂದ್ರ ಸರ್ಕಾರ ತಂದಿದೆ. ಹುಷಾರಾಗಿರಿ, ಬಿ ಅವೇರ್ ಸ್ನೇಹಿತರೆ. ನಮಸ್ತೆ. ಇತ್ತೀಚಿನ ದಿನಮಾನ್ಯಗಳಲ್ಲಿ ಕೆಲವೊಂದು ಘಟನೆಗಳಿಂದಾಗಿ ಈ ವಿಡಿಯೋ ಮಾಡ್ತಾ ಇದ್ದೀರಿ. ನಮಸ್ತೆ.